ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಬೆಳವಣಿಗೆ ಆಗ್ತದೆ. ಒಂದೊಂದು ಪಕ್ಷದ್ದು ಒಂದೊಂದು ಕತೆ. ಬಿಜೆಪಿಯ ಆಂತರಿಕ ಕಲಹ ಕಿತ್ತಾಟ ಸದ್ಯಕ್ಕಂತೂ ಮುಗಿಯೋ ಲಕ್ಷಣ ಕಾಣಿಸ್ತಾ ಇಲ್ಲ. ಕಾಂಗ್ರೆಸ್ ಸರ್ಕಾರದ ಮೈನಸ್ ಅನ್ನ ಪ್ಲಸ್ ಮಾಡಿಕೊಳ್ಳುವಲ್ಲಿ ವಿಪಕ್ಷವಾಗಿ ಸಂಪೂರ್ಣವಾಗಿ ಫೇಲ್ಯೂರ್ ಆಗಿದೆ, ಅಟ್ಟರ್ ಫ್ಲಾಪ್ ಆಗಿದೆ. ಇತ್ತ ಜೆಡಿಎಸ್ಗಂತೂ ಮುಂದಿನ ಅಸ್ತಿತ್ವ ಭವಿಷ್ಯದ ಪ್ರಶ್ನೆ ಕಾಡ್ತಾ ಇದೆ. ಕಾಂಗ್ರೆಸ್ನ ಒಳಗಿನ ಆಂತರಿಕ ಕಲಹ ಕಿತ್ತಾಟ ದೊಡ್ಡದಾಗಿ ಸ್ಫೋಟಗೊಳ್ಳುವಂತಹ ಸಾಧ್ಯತೆಗಳು ನಿಚ್ಚಳವಾಗಿದೆ. ಈಗಾಗಲೇ ಡಿ ಕೆ ಶಿವಕುಮಾರ್ ಮತ್ತೊಂದು ಕಡೆಯಿಂದ ಈ ಅಹಿಂದವನ್ನ ನೆಚ್ಚಿಕೊಂಡಿರುವಂತ ಒಂದಷ್ಟು ಪಕ್ಷದ ನಾಯಕರು, ಅವರ ನಡುವಿನ ಕಿತ್ತಾಟ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಹೀಗಾಗಿ ಅದ್ಯಾವುದನ್ನು ಕೂಡ ನಾನಿಲ್ಲಿ ಮತ್ತೊಮ್ಮೆ ರಿಪೀಟ್ ಮಾಡೋದಕ್ಕೆ ಹೋಗೋದಿಲ್ಲ. ಡಿ ಕೆ ಶಿವಕುಮಾರ್ ನಿನ್ನೆ ಮಾತಾಡುವ ಸಂದರ್ಭದಲ್ಲಿ ಅವರೆಲ್ಲರಿಗೂ ಕೂಡ ಒಂದು ಎಚ್ಚರಿಕೆ ಸಂದೇಶವನ್ನು ರವಾನೆ ಮಾಡಿದ್ರು. ಜೊತೆಗೆ ಎರಡ್ ಸಾವಿರದ ಇಪ್ಪತ್ತ ಎಂಟಕ್ಕೆ ನಾನೇ ನಾಯಕ, ನನ್ನ ನೇತೃತ್ವದಲ್ಲೇ ಚುನಾವಣೆ ಅನ್ನೋದನ್ನ ಪ್ರತಿಪಾದಿಸಿದ್ರು. ಈ ಮೂಲಕ ಡಿ ಕೆ ಶಿವಕುಮಾರ್ ಹೆಚ್ಚು ಕಡಿಮೆ ಒಂದು ವಾರದಿಂದ ತಮ್ಮ ರಾಜಕೀಯ ವರಸೆಯನ್ನ ಸಂಪೂರ್ಣವಾಗಿ ಬದಲಿಸಿಕೊಂಡ ಹಾಗೆ ಕಾಣಿಸ್ತಾ ಇದೆ. ಈ ಅವಧಿಯಲ್ಲಿ ಸಿಎಂ ಆಗುವಂತ ಆಸೆಯನ್ನ ಕೈಬಿಟ್ಟ ಹಾಗೆ ಕಾಣಿಸ್ತಾ ಇದೆ. ಹೀಗಾಗಿ ಎರಡ್ ಸಾವಿರದ ಇಪ್ಪತ್ತ ಎಂಟಕ್ಕೆ ಟವೆಲ್ ಅನ್ನ ಹಾಕ್ತಾ ಇದ್ದಾರೆ. ಇತ್ತ Rajanna, doctor G Parameshwar, Satish Jarkiholi, H C Mahadevappa, M B Patil ಇಂತಹ ನಾಯಕರು ಡಿ ಕೆ ಶಿವಕುಮಾರ್ಗಂತೂ ಮುಂದಿನ ಅವಧಿಯಲ್ಲಿ ಪೈಪೋಟಿ ಕೊಡೋದ್ರಲ್ಲಿ ಅಥವಾ ತಲೆನೋವಾಗಿ ಕಾಡೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಮುಂದೆ ಯಾವ ರೀತಿಯಾದಂಥ ಬೆಳವಣಿಗೆ ಆಗುತ್ತೆ ಅಂತ ನಾವ್ಯಾರು ಕೂಡ ನಿರೀಕ್ಷೆ, ಊಹೆ ಅಂತದ್ದು ಯಾವುದನ್ನು ಕೂಡ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದೆಲ್ಲವನ್ನು ಕೂಡ ಪಕ್ಕಕ್ಕಿಡೋಣ. ಈಗ ಬಹಳ ಕುತೂಹಲ ಮೂಡಿಸ್ತಾ ಇರೋದು ಡಿ ಕೆ ಶಿವಕುಮಾರ ಈ ಸಿದ್ಧಾಂತದ ವಿಚಾರದ ಸಾರ್ವಜನಿಕ ನಡೆ. ಈ ಸಾಫ್ಟ್ ಹಿಂದುತ್ವಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಈ ಮೂಲಕ ಹೈಕಮಾಂಡ್ಗೆ ಒಂದು ಪರೋಕ್ಷವಾದಂಥ ಎಚ್ಚರಿಕೆಯನ್ನ ಅಥವಾ ಅವರಿಗೆ ಒಂದು ವಾರ್ನಿಂಗ್ ಕೊಡುವಂತ ಕೆಲಸವನ್ನ ಡಿ ಕೆ ಶಿವಕುಮಾರ್ ಮಾಡ್ತಿರುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಯಾಕೆ ಅನ್ನೋದನ್ನ ಸವಿಸ್ತಾರವಾಗಿ ಹೇಳ್ತಾ ಹೋಗ್ತೀನಿ ಕೇಳಿ. ಪ್ರಮುಖವಾಗಿ ನಿಮ್ಮೆಲ್ಲರಿಗೂ ಕೂಡ ಡಿ ಕೆ ಶಿವಕುಮಾರ ಹಿಂದಿನ ಸಿದ್ಧಾಂತ ಅಥವಾ ಸಾರ್ವಜನಿಕ ನಡೆ ಬಹಳ ಚೆನ್ನಾಗಿ ಗೊತ್ತಿದೆ. ಈ ಮಂಗಳೂರು ಕುಕ್ಕರ್ ಬ್ಲಾಸ್ಟ್ ಆದಂತ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಬ್ರದರ್ಸ್ ಎನ್ನುವ ರೀತಿಯಲ್ಲಿ ಕರೆದಿದ್ರು. ಅದೇ ಬ್ರದರ್ಸ್ ಎನ್ನುವಂತ ವಿಚಾರ ಆಗಾಗ ಟ್ರೋಲ್ ಆಗ್ತಾ ಇತ್ತು. ಅದೇ ವಿಚಾರವನ್ನ ಇಟ್ಕೊಂಡು ಡಿ ಕೆ ಶಿವಕುಮಾರನ್ನ ಬೇರೆ ಬೇರೆ ರೀತಿಯಲ್ಲಿ ನಿಂದಿಸುವಂತ ಕೆಲಸ ಸೋಷಿಯಲ್ ಮೀಡಿಯಾದೆಲ್ಲವೂ ಕೂಡ ಆಗ್ತಾ ಇತ್ತು. ಇಂಥದ್ದೆಲ್ಲವನ್ನೂ ಕೂಡ ಗಮನಿಸಿದ್ರಿ. ಆದ್ರೆ ಇದೀಗ ಡಿ ಕೆ ಶಿವಕುಮಾರ್ ಸಂಪೂರ್ಣ ಬದಲಾದ ರೀತಿಯಲ್ಲಿ ಕಾಣಿಸ್ತಾ ಇದ್ದಾರೆ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾ ಬೇರೆ ಬೇರೆ ಕಡೆಗಳಲ್ಲಿ ಒಂದಷ್ಟು ಚರ್ಚೆಯೂ ಕೂಡ ನಡೀತಾ ಇತ್ತು, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಡಿ ಕೆ ಶಿವಕುಮಾರ್ ಬಿಜೆಪಿಗೆ ಸೇರ್ಬಿಡ್ತಾರೆ, ಬಿಜೆಪಿ ಕಡೆಗೆ ವಾಲ್ತಿದ್ದಾರೆ, ಬಿಜೆಪಿಯ ಸಿದ್ಧಾಂತಕ್ಕೆ ತಕ್ಕ ಹಾಗೆ ಸಾರ್ವಜನಿಕವಾಗಿ ನಡೆದುಕೊಳ್ತಿದ್ದಾರೆ ಎನ್ನುವ ರೀತಿಯಲ್ಲಿ ಚರ್ಚೆ ಆಗ್ತಾ ಇತ್ತು. ಡಿ ಕೆ ಶಿವಕುಮಾರ್ ಇತ್ತೀಚಿನ ಒಂದಷ್ಟು ನಡೆಯೂ ಕೂಡ ಅದಕ್ಕೆ ಪೂರಕ ಎನ್ನುವ ರೀತಿಯಲ್ಲಿ ಇದೆ. ಅದು ಯಾವ್ಯಾವ ನಡೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಒಂದು ಮಹಾಕುಂಭ ಮೇಳದ ವಿಚಾರ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಎ I C C ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಅಲ್ಲಿ ಹೋಗಿ ಪುಣ್ಯ ಸ್ನಾನ ಮಾಡೋದ್ರಿಂದ ದೇಶದ ಬಡತನ ನಿವಾರಣೆ ಆಗುತ್ತಾ, ಅಲ್ಲಿ ಹೋಗುವಂತ ರಾಜಕೀಯ ನಾಯಕರು ಕ್ಯಾಮ್ರಾಗೆ ಪೋಸ್ ಕೊಡುವಂತ ಉದ್ದೇಶದಿಂದ ಹೋಗ್ತಿದ್ದಾರೆ ಎನ್ನುವ ರೀತಿಯ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ರು. ಕಾಂಗ್ರೆಸ್ನ ಸಾಕಷ್ಟು ನಾಯಕರು ಅದೇ ರೀತಿಯಾದಂತಹ ಹೇಳಿಕೆಯನ್ನು ಕೊಟ್ಟಿದ್ರು. ಕಾಂಗ್ರೆಸ್ನ ನಾಯಕರೆಲ್ಲರೂ ಕೂಡ ಕುಂಭಮೇಳದಿಂದ ಅಂತರವನ್ನ ಕಾಯ್ಕೊಂಡಿದ್ರು. ಕುಂಭಮೇಳವನ್ನ ಹಾಡಿ ಹೊಗಳುವಂತ ಕೆಲಸವಾಗಲಿ ಅಥವಾ ಕುಂಭಮೇಳದ ಬಗ್ಗೆ ಸಕಾರಾತ್ಮಕವಾಗಿ ಮಾತಾಡುವಂತ ಕೆಲಸ ಅಂತದ್ದು ಯಾವುದನ್ನು ಕೂಡ ಮಾಡ್ತಾ ಇರಲಿಲ್ಲ. ಇನ್ನು I N D A ಒಕ್ಕೂಟದಲ್ಲಿರುವಂಥ ಸಾಕಷ್ಟು ನಾಯಕರು ಕೂಡ ಕುಂಭಮೇಳವನ್ನ ವಿರೋಧಿಸುವಂತ ಕೆಲಸ ಅಥವಾ ಕುಂಭಮೇಳವನ್ನ ಟೀಕಿಸುವಂತ ಕೆಲಸ ಅಂಥದ್ದೆಲ್ಲವನ್ನೂ ಕೂಡ ಮಾಡ್ತಾ ಇದ್ರು. ಹೀಗಿದ್ದಂಥ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅಚ್ಚರಿಯ ನಡೆಯೊಂದನ್ನ ತಾಳಿ ಬಿಡ್ತಾರೆ. ಒಂದು ರೀತಿಯಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಮುಜುಗರ ಆಗುವ ರೀತಿಯಲ್ಲಿ ಅಥವಾ ಮುಖಭಂಗ ಆಗುವ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಮಹಾಕುಂಭ ಮೇಳಕ್ಕೆ ಹೋಗ್ತಾರೆ, ಅಲ್ಲಿ ಪುಣ್ಯ ಸ್ನಾನವನ್ನ ಮಾಡ್ತಾರೆ. ಅದಕ್ಕೂ ಮುನ್ನ ಅವರ ಮಗಳು ಕೂಡ ಹೋಗಿ ಅಲ್ಲಿ ಪುಣ್ಯ ಸ್ನಾನವನ್ನ ಮಾಡ್ಕೊಂಡು ಬಂದಿದ್ರು. ಅದಾದ ಬಳಿಕ ಮಾಧ್ಯಮದವರ ಜೊತೆಗೆ ಮಾತಾಡುವ ಸಂದರ್ಭದಲ್ಲೂ ಕೂಡ ನಾನು ಹಿಂದೂ, ಹೀಗಾಗಿ ನಾನು ನನ್ನದೇ ಆದಂತ ಒಂದಷ್ಟು ನಂಬಿಕೆ ಇದೆ, ಮಹಾಕುಂಭ ಮೇಳಕ್ಕೆ ಹೋಗ್ತಿದ್ದೇನೆ ಈ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಮಾತಾಡಿದ್ರು. ಇದೀಗ ಅದೇ ಮಹಾಕುಂಭ ಮೇಳಕ್ಕೆ ಸಂಬಂಧಪಟ್ಟ ಹಾಗೆ ಡಿ ಕೆ ಶಿವಕುಮಾರ್ ಮತ್ತೊಮ್ಮೆ ಹಾಡಿ ಹೊಗಳುವಂತ ಕೆಲಸವನ್ನ ಮಾಡಿದ್ದಾರೆ. ಮಹಾಕುಂಭ ಮೇಳವನ್ನ ಬಹಳ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿದ್ದಾರೆ. ಅದು ಅಷ್ಟು ಸುಲಭದ ಕೆಲಸ ಅಲ್ವೇ ಅಲ್ಲ. ಯೋಗಿ ಆದಿತ್ಯನಾಥ ಸರ್ಕಾರಕ್ಕೆ ನಾನು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಶಹಬಾಷ್ಗಿರಿಯನ್ನ ಕೊಡ್ತೀನಿ ಅಂತ ಯೋಗಿ ಆದಿತ್ಯನಾಥರನ್ನ ಹಾಡಿ ಹೊಗಳಿದ್ದಾರೆ. ನಿಮ್ಮ ನೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಮತ್ತೊಂದು ಟ್ರಿಪ್ ಆಯೋಜಿಸಿದೆ. ಕೇವಲ ಮೂವತ್ತೊಂಬತ್ತು ಸಾವಿರದ ಐನೂರು ರೂಪಾಯಿಗೆ ಕಾಶಿ, ಅಯೋಧ್ಯೆ, ಪ್ರಯಾಗ್ರಾಜ್, ಗಯಾ, ಬೋಧ್ಗಯಾ ಐದು ದಿನ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ನೀಟಾಗಿ ದೇವರ ದರ್ಶನ, ಎಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಬೋಟಿಂಗ್ ಮತ್ತು auto charges, twenty four into seven tour manager assistance ಜೊತೆಗೆ special care for senior citizens ಇರುತ್ತೆ. ಹೊರಡುವ ದಿನ ಇದೇ ಮಾರ್ಚ್ ಒಂಬತ್ತು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ. ಒಂದು ಕಡೆಯಿಂದ ಕಾಂಗ್ರೆಸ್ನ ಬಹುತೇಕ ರಾಷ್ಟ್ರಮಟ್ಟದ ನಾಯಕರು ಅಥವಾ ಎಲ್ಲಾ ನಾಯಕರು ಕೂಡ ಮಹಾಕುಂಭ ಮೇಳದ ನಿರ್ವಹಣೆಗೆ ಸಂಬಂಧಪಟ್ಟ ಹಾಗೆ, ಮಹಾಕುಂಭ ಮೇಳದ ಒಂದಷ್ಟು ಸಂಗತಿಗೆ ಸಂಬಂಧಪಟ್ಟ ಹಾಗೆ ಕಟುವಾಗಿ ಟೀಕಿಸ್ತಾ ಇದ್ರೆ, ಯೋಗಿ ಆದಿತ್ಯನಾಥರನ್ನು ಕೂಡ ಅವರು ತರಾಟೆಗೆ ತೆಗೆದುಕೊಳ್ತಾ ಇದ್ರೆ, ಇತ್ತ ಡಿ ಕೆ ಶಿವಕುಮಾರ್ ಅದೇ ಮಹಾಕುಂಭ ಮೇಳದ ನಿರ್ವಹಣೆಯನ್ನ ಹಾಡಿ ಹೊಗಳಿದ್ದಾರೆ. ಯೋಗಿ ಆದಿತ್ಯನಾಥರಿಗೂ ಕೂಡ ಶಹಬಾಷ್ಗಿರಿ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಇದು ಸಹಜವಾಗಿಯೇ ಒಂದಷ್ಟು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಹೈಕಮಾಂಡ್ಗೊಂದು ಎಚ್ಚರಿಕೆಯ ಸಂದೇಶವನ್ನ ರವಾನಿಸ್ತಿದ್ದಾರಾ ಎನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಪಕ್ಷದೊಳಗಡೆ ಇರುವಂತ ನನ್ನ ವಿರೋಧಿ ಬಣಕ್ಕೇನಾದ್ರೂ ನೀವು ಬೆಂಬಲ ಕೊಟ್ರೆ, ಪ್ರೋತ್ಸಾಹವನ್ನ ಕೊಟ್ರೆ, ಅಥವಾ ಅವರ ಜೊತೆಗೆ ನೀವೇನಾದ್ರೂ ನಿಂತ್ಕೊಂಡ್ರೆ ನಾನು ಏನು ಮಾಡಬಲ್ಲೆ ಎನ್ನುವಂತ ಒಂದು ಸಂದೇಶವನ್ನ ಬಹಳ ಸ್ಪಷ್ಟವಾಗಿ ರವಾನೆ ಮಾಡ್ತಿದ್ದಾರೆ. ಮತ್ತೊಂದು ಕಡೆಯಿಂದ ಡಿ ಕೆ ಶಿವಕುಮಾರ್ರ ಈ ನಡೆ ಯಾವ ರೀತಿಯಾಗಿದೆ ಅಂದ್ರೆ, ಈ ಒಂದು ಬಣ ಏನಾಗ್ಬಿಟ್ಟಿದೆ ಅಂದ್ರೆ ಅಹಿಂದ ಮತವನ್ನ ನೆಚ್ಚಿಕೊಂಡಿರುವಂತ ಬಣ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಸಿದ್ದರಾಮಯ್ಯನವರು ಕೂಡ ಅಹಿಂದವನ್ನ ಇಟ್ಕೊಂಡೇ ಅವರು ಚುನಾವಣೆಯನ್ನ ಫೇಸ್ ಮಾಡ್ತಾ ಇದ್ರು ಅಥವಾ ರಾಜಕೀಯವನ್ನ ಮಾಡ್ಕೊಂಡು ಬಂದಂಥವ್ರು. ಮುಂದಿನ ಚುನಾವಣೆಗೆ ಸಿದ್ದರಾಮಯ್ಯ ನಾಯಕತ್ವ ಇಲ್ಲ ಅಂದಾಗ ಅಹಿಂದ ಸ್ವಲ್ಪ ಮಟ್ಟಿಗೆ ಶೇಕ್ ಆಗುವಂತ ಸಾಧ್ಯತೆಯೂ ಕೂಡ ಇದೆ. ಆಗ ಡಿ ಕೆ ಶಿವಕುಮಾರ್ಗೆ ತಮ್ಮದೇ ಆದಂತ ಒಂದು ವೋಟ್ ಬ್ಯಾಂಕ್ ಅನ್ನ ಸೃಷ್ಟಿ ಮಾಡಿಕೊಳ್ಳಲೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಸೃಷ್ಟಿಯಾಗತ್ತೆ. ಒಂದು ಅವರ ಸಮುದಾಯ ಎನ್ನುವ ಕಾರಣಕ್ಕಾಗಿ ಒಕ್ಕಲಿಗರು ಅವರ ಜೊತೆಗೆ ನಿಂತ್ಕೊಳ್ಬಹುದು, ಅವರಷ್ಟೇ ನಿಂತ್ಕೊಂಡ್ರೆ ಸಾಕಾಗೋದಿಲ್ಲ, ಅದು ಕೂಡ ಕೇವಲ ಹಳೆ ಮೈಸೂರು ಭಾಗ ಅಷ್ಟಕ್ಕೆ ಮಾತ್ರ ಸೀಮಿತ ಆಗತ್ತೆ. ಹೀಗಾಗಿ ಈಗ ಬಿಜೆಪಿಯನ್ನ ಬಹುವಾಗಿ ನೆಚ್ಚಿಕೊಂಡಿರುವಂತಹ ಹಿಂದೂ ಸಮುದಾಯ ಅಥವಾ ಈ ರೀತಿ ಈ ಹಿಂದುತ್ವದ ವಿಚಾರವನ್ನ ಪ್ರತಿಪಾದಿಸುವಂತ ಒಂದು ದೊಡ್ಡ ಕಾರ್ಯಕರ್ತರ ಪಡೆ ಏನಿದೆ, ಅವರನ್ನ DK shivakumar ನಿಧಾನಕ್ಕೆ ಟಾರ್ಗೆಟ್ ಮಾಡ್ತಿರುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಯಾಕಂದ್ರೆ ಮಹಾಕುಂಭ ಮೇಳಕ್ಕೆ ಹೋಗಿ ಬರ್ತಾ ಇದ್ದ ಹಾಗೆ ಪಕ್ಕಾ ಬಿಜೆಪಿಯ ಕಾರ್ಯಕರ್ತರು ಅಥವಾ ಪಕ್ಕಾ ಹಿಂದುತ್ವದ ಪ್ರತಿಪಾದಕರು ಕೂಡ ಡಿ ಕೆ ಶಿವಕುಮಾರನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಡಿ ಹೊಗಳೋಕೆ ಶುರು ಮಾಡ್ಕೊಂಡಿದ್ರು. ಅಥವಾ ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಡಿ ಕೆ ಶಿವಕುಮಾರನ್ನ ಒಂದು ರೀತಿಯಲ್ಲಿ ಮೆಚ್ಚಿಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ರು. ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ನಲ್ಲಿ ಇದ್ದರೂ ಕೂಡ ಇಂಥದ್ದೊಂದು ನಡೆಯನ್ನ ಅನುಸರಿಸಿದ್ರು, ಇದು ನಮಗೆ ಬಹಳ ಖುಷಿ ತರ್ತಿದೆ ಎನ್ನುವಂತ ಮಾತನ್ನ ಆ ಕಾರ್ಯಕರ್ತರೆಲ್ಲರೂ ಕೂಡ ಹೇಳ್ತಾ ಇದ್ರು. ಅದನ್ನೇ DK shivakumar ಟಾರ್ಗೆಟ್ ಮಾಡಿದ್ರು. ಅದರಲ್ಲಿ ಒಂದು ಹಂತಕ್ಕೆ DK shivakumar ಯಶಸ್ಸನ್ನು ಕೂಡ ಕಂಡಿದ್ದಾರೆ. ಅದನ್ನೇ DK shivakumar ಮುಂದುವರಿಸ್ಕೊಂಡು ಹೋದ್ರೆ ಎರಡು ಸಾವಿರದ ಇಪ್ಪತ್ತೆಂಟರ ಸಂದರ್ಭದಲ್ಲಿ ವೋಟ್ ಆಗಿ ಕನ್ವರ್ಟ್ ಆದರೂ ಕೂಡ ಅಚ್ಚರಿ ಇಲ್ಲ. ಇದು ಡಿ ಕೆ ಶಿವಕುಮಾರ್ರ ಮಹಾ ಪ್ಲಾನ್. ಅಹಿಂದಕ್ಕೆ ಟಕ್ಕರ್ ಕೊಡುವಂತ ಕೆಲಸ, ತಮ್ಮದೇ ಆದಂತ ವೋಟ್ ಬ್ಯಾಂಕ್ ಅನ್ನ ಸೃಷ್ಟಿ ಮಾಡಿಕೊಳ್ಳುವಂತಹ ಕೆಲಸ, ಇದನ್ನ DK shivakumar ಈಗಿಂದ ಮಾಡ್ತಿದ್ದಾರೆ. ಇನ್ನೊಂದು ಬಹಳ ಅಚ್ಚರಿಯ ನಡೆ ಅಂದ್ರೆ, ನಾನು ಆರಂಭದಲ್ಲೇ ಪ್ರಸ್ತಾಪ ಮಾಡಿದ ಹಾಗೆ ಬಿಜೆಪಿಗೆ ಸೇರ್ತಾರೆ ಹಾಗೆ ಹೀಗೆ ಎನ್ನುವಂತ ಚರ್ಚೆ ಶುರುವಾಗ್ತಿತ್ತು. ಅದರ ನಡುವೆ amit shah ಜೊತೆಗೆ ವೇದಿಕೆಯನ್ನ ಹಂಚಿಕೊಂಡು ಬಿಟ್ಟಿದ್ದಾರೆ. ಅದಕ್ಕೂ ಮಿಗಿಲಾಗಿ ಈಶಾ ಫೌಂಡೇಶನ್ನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಆ ವಿಚಾರವನ್ನು ಈಗ ಪ್ರಸ್ತಾಪ ಮಾಡ್ತೀನಿ. ಜಗ್ಗಿ ವಾಸುದೇವ್ ಸ್ವತಃ DK shivakumar ಮನೆಗೆ ಬಂದು ಆಹ್ವಾನವನ್ನ ಕೊಡ್ತಾರೆ. ಆಹ್ವಾನವನ್ನ ಕೊಡ್ತಾ ಇದ್ದ ಹಾಗೆ DK shivakumar ಕೂಡ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ನಾನು ಹೋಗ್ತೀನಿ ಈಶಾ ಫೌಂಡೇಶನ್ ಕಾರ್ಯಕ್ರಮಕ್ಕೆ, ಅದು ನನ್ನ ವೈಯಕ್ತಿಕವಾದಂತಹ ನಿರ್ಧಾರ ಅಥವಾ ವೈಯಕ್ತಿಕವಾದಂತಹ ನಿಲುವು, ನಾನಲ್ಲಿ ಹೋಗ್ತೀನಿ, ನಾನಲ್ಲಿ amit shah ಜೊತೆಗೆ ವೇದಿಕೆಯನ್ನು ಕೂಡ ಹಂಚಿಕೊಳ್ತೀನಿ ಎನ್ನುವ ರೀತಿಯಲ್ಲಿ DK shivakumar ಹೇಳಿಕೆಯನ್ನು ಕೊಟ್ಟಿದ್ರು. ಅದೇ ಪ್ರಕಾರವಾಗಿ DK shivakumar ಆ ಕಾರ್ಯಕ್ರಮಕ್ಕೂ ಕೂಡ ಹೋದ್ರು, amit shah ಜೊತೆಗೆ ವೇದಿಕೆಯನ್ನು ಕೂಡ ಹಂಚಿಕೊಂಡ್ರು. ಬಹಳ ಲವಲವಿಕೆಯಿಂದ ಉತ್ಸಾಹದಿಂದ ಈಶಾ ಫೌಂಡೇಶನ್ನ ಕಾರ್ಯಕ್ರಮದಲ್ಲಿ ಭಾಗಿಯಾದ್ರು. ಇದು ಸಹಜವಾಗಿ ಕಾಂಗ್ರೆಸ್ನ ಪಕ್ಕಾ ಕಾರ್ಯಕರ್ತರ ಕೆಂಗಣ್ಣಿಗೆ ಗುರಿಯಾಗುವಂತೆ ಮಾಡಿದೆ. ಹೈಕಮಾಂಡ್ ಕೂಡ ಇದೀಗ ವಾರ್ನಿಂಗ್ ಕೊಡುವ ಹಂತಕ್ಕೂ ಕೂಡ ಹೋಗಿಬಿಟ್ಟಿದೆ. ಯಾವ ಕಾರಣಕ್ಕಾಗಿ ಅಂದ್ರೆ, ಇದೇ ಈಶಾ ಫೌಂಡೇಶನ್ನ ಜಗ್ಗಿ ವಾಸುದೇವ್ ಹಿಂದೆ ರಾಹುಲ್ ಗಾಂಧಿ ಯಾರು ಅಂತಾನೆ ಗೊತ್ತಿಲ್ಲ ಎನ್ನುವ ರೀತಿಯಲ್ಲಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಅಷ್ಟು ಮಾತ್ರ ಅಲ್ಲ, ಕಾಂಗ್ರೆಸ್ನ ಒಂದಷ್ಟು ಸೈದ್ಧಾಂತಿಕ ನಿಲುವೇನಿತ್ತು ಅದನ್ನ ಕಟುವಾಗಿ ಟೀಕಿಸುವಂತ ಕೆಲಸವನ್ನ ಮಾಡಿದ್ರು. ಬಿಜೆಪಿಯ ಸಿದ್ಧಾಂತವನ್ನ, ಸೈದ್ಧಾಂತಿಕ ನಿಲುವನ್ನ ಸಂಪೂರ್ಣವಾಗಿ ಬೆಂಬಲಿಸುವಂತ ಕೆಲಸವನ್ನ ಜಗ್ಗಿ ವಾಸುದೇವ್ ಹಿಂದಿನಿಂದಲೂ ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದು ಇದೀಗ ಕಾಂಗ್ರೆಸ್ನ ಒಂದಷ್ಟು ಕಾರ್ಯಕರ್ತರು ಹಾಗೆ ಕಾಂಗ್ರೆಸ್ನ ಪ್ರಮುಖ ನಾಯಕರ ಸಿಟ್ಟಿಗೆ ಕಾರಣವಾಗಿದೆ. ನಮ್ಮ ಪರಮೋಚ್ಚ ನಾಯಕ ರಾಹುಲ್ ಗಾಂಧಿ, ರಾಹುಲ್ ಗಾಂಧಿ ಯಾರು ಅಂತ ಗೊತ್ತಿರದವರ ಕಾರ್ಯಕ್ರಮಕ್ಕೆ ನೀವು ಹೋಗಿದ್ದೀರಿ, ಮತ್ತೊಂದು ಕಡೆಯಿಂದ amit shah ಜೊತೆಗೆ ವೇದಿಕೆಯನ್ನು ಕೂಡ ಹಂಚಿಕೊಂಡಿದ್ದೀರಿ. ಇದು ಕಾರ್ಯಕರ್ತರಿಗೆ ಯಾವ ಸಂದೇಶವನ್ನು ರವಾನೆ ಮಾಡುತ್ತೆ ಎನ್ನುವ ರೀತಿಯಲ್ಲಿ ಕಾಂಗ್ರೆಸ್ನ ಒಂದಷ್ಟು ಪ್ರಮುಖ ನಾಯಕರೇ ಇದೀಗ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ DK shivakumar ಇನ್ನೊಂದು ಹೇಳಿಕೆಯನ್ನ ಬೇರೆ ಕೊಟ್ಬಿಟ್ಟಿದ್ರು. ನಾನು ಹಿಂದೂ, ನಾನು ಹಿಂದೂವಾಗಿಯೇ ಸಾಯ್ತೇನೆ ಎನ್ನುವ ರೀತಿಯಲ್ಲೂ ಕೂಡ ಹೇಳಿಕೆಯನ್ನು ಕೊಟ್ಟಿದ್ರು. ಇದರ ಬೆನ್ನಲ್ಲೇ ಇದೀಗ ಒಂದು ಟ್ವೀಟ್ ಬಂದಿದೆ. ಆ ಟ್ವೀಟ್ ಕೂಡ ಇದೀಗ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಯಾರು ಅಂದ್ರೆ ಪಿ ವಿ ಮೋಹನ್ ಅಂತ ಅವರು ಎ I C C ಕಾರ್ಯದರ್ಶಿ ಜೊತೆಗೆ ಕೇರಳದ ಮಾಜಿ ಉಸ್ತುವಾರಿ ಕೂಡ ಹೌದು, ಅವರೊಂದು ಟ್ವೀಟ್ ಅನ್ನ ಮಾಡಿದ್ದಾರೆ. DK shivakumar ಅವರದ್ದು ಪಕ್ಷದ ತತ್ವ ಸಿದ್ಧಾಂತ ಹಾಗೂ ರಾಹುಲ್ ಗಾಂಧಿ ಅವರ ತತ್ವಕ್ಕೆ ವಿರುದ್ಧವಾದಂಥ ನಡೆ ಎನ್ನುವ ರೀತಿಯಲ್ಲಿ ಅವರು ಟ್ವೀಟ್ ಅನ್ನ ಮಾಡಿದ್ದಾರೆ. ಪ್ರಮುಖವಾಗಿ ನಮ್ಮ ನಾಯಕ ರಾಹುಲ್ ಗಾಂಧೀಜಿ ಅವರನ್ನ ಅಪಹಾಸ್ಯ ಮಾಡುವ, ಯಾವಾಗಲೂ ಆರ್ ಎಸ್ ಎಸ್ನ ನಿರೂಪಣೆಗಳೊಂದಿಗೆ ಹೊಂದಿಕೆಯಾಗುವ ವ್ಯಕ್ತಿಗೆ ಜಾತ್ಯತೀತ ಪಕ್ಷದ ಅಧ್ಯಕ್ಷನಾಗಿದ್ದುಕೊಂಡು ಜಾತ್ಯತೀತ ಸರ್ಕಾರದ ಡಿ ಸಿ ಎಂ ಆಗಿ ಸಾರ್ವಜನಿಕವಾಗಿ ಧನ್ಯವಾದ ಹೇಳುವುದು ಮತ್ತು ಕೃತಜ್ಞತೆಯನ್ನು ವ್ಯಕ್ತಪಡಿಸುವುದು ಪಕ್ಷದ ಕಾರ್ಯಕರ್ತರಿಗೆ ತಪ್ಪು ಸಂದೇಶವನ್ನು ರವಾನೆ ಮಾಡುತ್ತೆ. ಇದೆಲ್ಲ ಸರಿ ಅಲ್ಲ. ಪಕ್ಷದ ಪ್ರಗತಿ ಮತ್ತು ಬೆಳವಣಿಗೆಗೆ ರಾಜಿಯಾಗಬಾರದು. ದೃಢ ನಿಶ್ಚಯಕ್ಕೆ ಬದ್ಧತೆ ಬಹಳ ಮುಖ್ಯ. ಇದನ್ನು ನಿರ್ಲಕ್ಷಿಸಿದ್ರೆ ಪಕ್ಷದ ಸೈದ್ಧಾಂತಿಕ ನೆಲೆ ದುರ್ಬಲಗೊಳ್ಳಬಹುದು ಅಂತ ಪಿ ವಿ ಮೋಹನ್ ಅನ್ನುವಂಥವರು ಇದೀಗ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಈ ವಿಚಾರ ಇದೀಗ ರಾಜಕೀಯ ವಲಯದಲ್ಲಿ ಸಂಚಲನವನ್ನು ಮೂಡಿಸ್ತಾ ಇದೆ, ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸವಾಗಿದೆ. ಒಟ್ಟಾರೆಯಾಗಿ ಡಿ ಕೆ ಶಿವಕುಮಾರ್ರ ಈ ನಡೆಗೆ ಬಹಳ ಸ್ಪಷ್ಟವಾದಂಥ ಕಾರಣಗಳು ಗೋಚರವಾಗ್ತಿದೆ. ಒಂದು ಸಾಫ್ಟ್ ಹಿಂದುತ್ವದ ಮೂಲಕ ವೋಟ್ ಬ್ಯಾಂಕ್ ಅನ್ನು ಸೃಷ್ಟಿ ಮಾಡ್ಕೊಳ್ತಿದ್ದಾರೆ. ಇನ್ನೊಂದು ಕಡೆಯಿಂದ ಹೈಕಮಾಂಡ್ಗೂ ಕೂಡ ಒಂದು ಎಚ್ಚರಿಕೆಯ ಸಂದೇಶವನ್ನು ರವಾನೆ ಮಾಡ್ತಿದ್ದಾರೆ. ಜೊತೆಗೆ ತಮ್ಮ ರಾಜಕೀಯ ವರಸೆಯನ್ನು ಸಂಪೂರ್ಣವಾಗಿ ಬದಲಿಸಿಕೊಳ್ಳುವಂತ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಹಾಗಂದ ಮಾತ್ರಕ್ಕೆ D K shivakumar BJP ಸೇರ್ತಾರಾ? ಸಾಧ್ಯವೇ ಇಲ್ಲ. DK shivakumar ಯಾವ ಕಾರಣಕ್ಕೂ ಬಿಜೆಪಿ ಸೇರೋದಿಲ್ಲ. ಆದರೆ ಹೈಕಮಾಂಡ್ಗೆ ಯಾವ ರೀತಿಯಾದಂಥ ಸಂದೇಶವನ್ನು ಹಂತ ಹಂತವಾಗಿ ಸಾರ್ತಾ ಹೋಗಬೇಕು, ಆ ರೀತಿಯಾಗಿ ಸಾರುವಂತ ಕೆಲಸವನ್ನ ಮಾಡ್ತಾರೆ. ಒಂದೊಮ್ಮೆ D K shivakumar BJP ಸೇರುವಂತ ಪ್ರಯತ್ನವನ್ನ ಪಟ್ಟರೆ ಬಿಜೆಪಿ ನಾಯಕರು ವಿರೋಧಿಸ್ತಾರಾ? ಇಲ್ಲ. ಬಿಜೆಪಿ ನಾಯಕರು ಅವರಿಗೆ ರೆಡ್ ಕಾರ್ಪೆಟ್ ಅನ್ನ ಹಾಸಿ ಸ್ವಾಗತವನ್ನ ಮಾಡ್ಕೊಳ್ತಾರೆ. ಇದೇ ನಮ್ಮ ದೇಶದ ದುರಂತ. ಯಾವ ಡಿ ಕೆ ಶಿವಕುಮಾರನ್ನ ಬಿಜೆಪಿ ಕಾರ್ಯಕರ್ತರು, ಬಿಜೆಪಿ ನಾಯಕರು ಕಟುವಾಗಿ ಟೀಕಿಸ್ತಾ ಇದ್ದಾರೋ, DK shivakumar ಭ್ರಷ್ಟ ಹಂಗೆ ಹಿಂಗೆ ಅಂತ ಟೀಕಿಸ್ತಾ ಇದ್ದಾರೋ, ಇದೇ DK shivakumar ಏನಾದರೂ ಬಿಜೆಪಿಗೆ ಬರ್ತೀವಿ ಅಂತಾದ್ರೆ ಆರಾಮಾಗಿ ಸ್ವಾಗತಿಸ್ತಾರೆ. ಅದರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಒಟ್ಟಾರೆ ಬಂಧುಗಳೇ, ನಿಮ್ಗೆ ಏನಿಸುತ್ತೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.